ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮೇನ್ ಡೋರ್. ಮೇನ್ ಡೋರ್ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನೀಗ ಸೈಟ್ ವಿಸಿಟಿಂಗ್ ಹೋದಾಗೆಲ್ಲ ನನ್ನ ವಿಡಿಯೋ ನೋಡ್ಬಿಟ್ಟು, ನೋಡಿ ಸರ್ ಇದು ನಿಮ್ಮ ವಿಡಿಯೋದಲ್ಲಿ ನೋಡ್ಬಿಟ್ಟು ಚೇಂಜ್ ಮಾಡ್ಕೊಂಡಿದ್ದು ಅಂತ ನನ್ನ ಕರ್ಕೊಂಡೋಗಿ ಅವರೇ ಚೇಂಜಸ್ ಮಾಡಿರೋದನ್ನು ತೋರಿಸ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತಾಯಿದೆ, ಅವ್ರಿಗೆ ನೀಟಾಗಿ ಅರ್ಥ ಆಗ್ತಾಯಿದೆ ನನ್ನ ವಿಡಿಯೋ ಅಂತ. ನಾನು ಬೆಳಗಾವಿಗೆ ಹೋಗಿದ್ರಿ, ಬೆಳಗಾವಿ ಕರ್ಕೊಂಡೋಗಿ ಹೆಂಗೆ ತೋರಿಸ್ತಾ ಇರೋದು ಅಂದರೆ, ನೋಡಿ ಸರ್ ಈ ನಲ್ಲಿ ಇಲ್ಲಿ ಬರಬಾರ್ದು ಅಂತ ನೀವು ಹೇಳಿದ್ದೀರಾ, ನೋಡಿ ಎಂಟು ಕಪ್ ಹಾಕಿದ್ದೀನಿ. ಇನ್ನೊಂದು ಹತ್ರ ಹೋಗ್ತಾರೆ, ಸರ್ ನೋಡಿ ಅಗ್ನಿಮೂಲೆ ಡೌನ್ ಇದೆ, ಇದು ನಿಮ್ಮ ವಿಡಿಯೋದಲ್ಲಿ ನೋಡಿದ್ದೀನಿ, ನೀವು ಈಗ ನೋಡಿದೆ ಸರಿಪಡಿಸ್ಕೊಬೇಕು, ನೀವು ಬಂದು ಹೋಗ್ಬಿಡ್ಲಿ ಅಂತ ಕಾಯ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅವರು ಒಂದು ಐದಾರು ಪ್ರಾಬ್ಲಮ್ ಇದ್ದರೆ ಮೂರು ಪ್ರಾಬ್ಲಮ್ ಅವರೇ ಸಾಲ್ವ್ ಮಾಡ್ಕೊಂಡು ಟಕ ಟಕ ಅಂತ ತೋರಿಸ್ತಾ ಇದ್ದಾರೆ. ಅವರು ಒಟ್ಟು ಟೋಟಲ್ ಫ್ರೆಂಡ್ಸ್ ನಾಲ್ಕು ಜನ ಸೇರಿ ಕರ್ಸ್ಕೊಂಡಿದ್ರು. ನಾಲ್ಕು ಮನೇಲಿ ಅವರೇ ಹೇಳ್ತಾ ಇದ್ದಾರೆ, ಸರ್ ನೋಡಿ ಇದು ತಪ್ಪಿದೆ, ನಿಮ್ಮ ವಿಡಿಯೋದಲ್ಲಿ ನಾನು ನೋಡಿದ್ದೀನಿ, ಈ ವಿಡಿಯೋ ನೋಡಿ ಸರ್ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಇನ್ನೊಬ್ಬರು ಹಾವೇರಿಯವರು ಮೆಸೇಜ್ ಮಾಡಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ನಿಮ್ಮ ವಿಡಿಯೋ ನೋಡಿ ನಾವು ಮನೆ ಕಟ್ಟಬೇಕು, ನೋಡಿ ನಿಮ್ಮ ವಿಡಿಯೋ ನೋಡಿ ನಿಮ್ಮ ವಿಡಿಯೋ ಯಾವ ಥರ ಮಾಡ್ತಾ ಇದ್ದೀರ ಅದನ್ನಲ್ಲಿ ನಾವು ಏನೇನು ಅಳವಡಿಸ್ಕೊಬೋದು ಅಂತ ಪೂರ್ತಿ ನಿಮ್ಮ ವಿಡಿಯೋ ನೋಡಿ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಒಂದು ಪ್ಲ್ಯಾನ್ ಕಳಿಸಿದ್ದಾರೆ. ಅವರು ಸಣ್ಣದು ಒಂದೇ ಒಂದು ಪುಟ್ಟ ದೋಷ ಇದೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಉಳಿದಿದ್ದೆಲ್ಲ ಅಂದರೆ ನನಗೆ ಖುಷಿ ಆಗುತ್ತೆ. ಇಂಜಿನಿಯರ್ಗಿಂತ ಚೆನ್ನಾಗಿ ಮಾಡಿದ್ದಾರೆ. ಸೇಮ್ ಅವರು ಒಳ್ಳೆ ವಾಸ್ತು ಅವ್ರಿಗೆಲ್ಲ ಗೊತ್ತಿದೆಯೇನೋ ಅನಿಸುತ್ತೆ. ಅವರು ಅಷ್ಟು ಚೆನ್ನಾಗಿ ನಮ್ಮ ವಿಡಿಯೋ ನೋಡಿ ಪ್ಲ್ಯಾನ್ ಮಾಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಆ ಅವರು ಪ್ಲ್ಯಾನನ್ನು ನಿಮಗೆ ತೋರಿಸೋ ಅಂಥ ಪ್ರಯತ್ನ ಪಡ್ತೀನಿ. ನನ್ನ ಉದ್ದೇಶ ಇಷ್ಟೇ, ಪ್ರತಿಯೊಂದನ್ನು ಮ್ಯಾಕ್ಸಿಮಮ್ ಆದಷ್ಟು ವಿಡಿಯೋ ನೋಡಿ ನೀವೇ ನಿಮ್ಮ ಮನೇಲಿ ಸರಿಪಡಿಸ್ಕೊಳಕ್ಕೆ ಪ್ರಯತ್ನ ಪಡಿ. ಆಗಿಲ್ಲ ಅಂದರೆ ಆಗಬೇಕಾದ್ರೆ ಕರೆಸ್ಕೊಳ್ಳಿ. ಈಗ ನಾವು ಮೇನ್ ಡೋರ್ ಬಗ್ಗೆ ಮಾತಾಡ್ತೀನಿ ನೋಡಿ. ಮುಂಚೆ ಎಲ್ಲ ದೇವಸ್ಥಾನದಲ್ಲಿ ನಾವು ಗರುಡ ಗಂಬ ಸ್ಥಾಪನೆ ಮಾಡಬೇಕಾದ್ರೆ ಇಲ್ಲ ದೇವ್ರ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ದೇವ್ರ ಕೆಳಗಡೆ ಬಂಗಾರ ಹಾಕ್ತಿದ್ರು. ಚಿನ್ನ, ಬೆಳ್ಳಿ ಮತ್ತು ಕಾಪರು, ಮುತ್ತು, ಅವಳ ಇದೆಲ್ಲ ಹಾಕ್ತಾಯಿದ್ರು. ಏನಕ್ಕೆ ಅಂದರೆ ದೇವರ ಕೆಳಗಡೆ ಈ ಪಂಚಲೋಹಗಳಿದ್ದಾಗ ಅಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ ನಮಗೆ. ಆ ವೈಬ್ರೇಷನ್ ಕ್ರಿಯೇಟ್ ಆದಾಗ ಅದ್ರ ಫಲ ನಮಗೆ ಸಿಗ್ತಾ ಬರುತ್ತೆ. ಹಾಗಾಗಿ ಮುಂಚೆ ಎಲ್ಲ ಈಗ ಇಲ್ಲಿ ಪದ್ಮನಾಭ ದೇವಸ್ಥಾನ ಕೇರಳದಲ್ಲಿ ನೋಡಿ ಬಂಗಾರ ರೂಮ್ ರೂಮಲ್ಲಿ ತುಂಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಅಲ್ಲೊಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಒಂದು ಎನರ್ಜಿ ಪವರ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಈಗಲೂ ಅಷ್ಟೇ ಹೊಸ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗ ಅವ್ರು ಹೇಳ್ತಾರೆ ಊರವ್ರು ಎಲ್ಲರಿಗೂ, ನಿಮ್ಮ ಶಕ್ತಿಯ ಅನುಸಾರ ಚಿನ್ನ ಬೆಳ್ಳಿ ಅದನ್ನೆಲ್ಲ ನಾವು ದೇವಸ್ಥಾನದ ಗರ್ಭಗುಡಿ ಏನು ದೇವ್ರು ಕುತ್ಕೊಳ್ಳೋ ಪೀಠ ಇರುತ್ತಲ್ಲ ಅದ್ರ ಕೆಳಗಡೆ ಹಾಕ್ತಾ ಬರ್ತೀರಿ ಅಂದರೆ ಅಲ್ಲೊಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಮನೆ ಬಾಗ್ಲಲ್ಲೂ ಅಷ್ಟೇ, ನಮಗೆ ಮನೆ ಮುಂಬಾಗ್ಲು ಏನಿದೆಯಲ್ಲ ಅಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ ಒಳಗಡೆ ಬರೋದು, ನೆಗೆಟಿವ್ ಎನರ್ಜಿನೂ ಅಲ್ಲೇ ಆ ಜಾಗದಿಂದನೇ ಒಳಗಡೆ ಬರೋದು. ಸೊ ಮೇನ್ ಡೋರ್ ಕೆಳಗಡೆ ನಾವು ಈ ಪಂಚಲೋಹಗಳನ್ನು ಹಾಕಬೇಕು. ಚಿನ್ನ, ಬೆಳ್ಳಿ, ಮುತ್ತು, ಅವಳ, ಕಾಪರ್ ಇದನ್ನ ಹಾಕ್ತಾ ಬಂದಾಗ ನಾವು ನೆಗೆಟಿವ್ ಎನರ್ಜಿನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ನೋಡಿ ಕೆಳಗಡೆ ಹೊಸ್ಲಲ್ಲಿ ಇದು ದಾಲಂದ್ರ ಅಂತೀರಿ, ಕೆಲವು ಕಡೆ ಹೊಸ್ಲು ಅಂತೀರಿ. ಈ ಹೊಸಲು ಕೆಳಗಡೆ ಇರಲೇಬೇಕು ಕಂಪಲ್ಸರಿ. ಇಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ, ಮೇಲೆ ಗೌರಿ ಇರ್ತಾಳೆ. ಈಗೆಲ್ಲ ಒಳಗಡೆ ಪ್ರತಿ ಒಂದು ಡೋರ್ಗೂ ಕೆಳಗಡೆ ಹೊಸ್ಲು ಬರಬೇಕು. ಈಗೆಲ್ಲ ಗ್ರಾನೈಟ್ ಹಾಕೋರು ಏನು ಮಾಡಿದ್ದಾರೆ, ಹೊಸ್ಲು ಎಲ್ಲ ಮೈನಸ್ ಮಾಡ್ತಾ ಇದ್ದಾರೆ. ಬರೀ ವಾಸ್ಕಲ್ ಯು ಶೇಪಲ್ಲಿ ಮಾತ್ರ ಇರುತ್ತೆ, ಕೆಳಗಡೆ ಹೊಸ್ಲಿರೋದಿಲ್ಲ. ಏನಕ್ಕೆ ಹೊಸ್ಲಿರ್ಬೇಕಂದ್ರೆ ನೆಗೆಟಿವ್ ಎನರ್ಜಿನ ಒಂದು ಹಂತದ ತನಕ ಇದು ತಡಿತಾ ಹೋಗುತ್ತೆ. ಹಾಗಾಗಿ ನಮಗೆ ಕೆಳಗಡೆ ಹೊಸ್ಲಿರ್ಬೇಕು. ಈಗ ಈ ಹೊಸ್ಲು ಒಂದು ಸ್ವಲ್ಪ ಎನರ್ಜಿನ ತಡೆದ್ರೆ ಒಳಗಡೆ ಇರೋಂಥ ಬೇರೆ ಬೇರೆ ಬಾಗಿಲಲ್ಲಿರ್ತಕ್ಕಂಥ ಹೊಸ್ಲುಗಳು ದಾಲಂದ್ರ ಅಂತ ಏನು ಕರಿತೀರಿ, ಅದು ನಮಗೆ ಎನರ್ಜಿ ನೆಗೆಟಿವ್ ಎನರ್ಜಿನ ತಡಿತಾ ಇರುತ್ತೆ, ಸ್ವಲ್ಪ ಸ್ವಲ್ಪನೇ ಡ್ರಾಪ್ ಮಾಡ್ತಾ ಇರುತ್ತೆ. ಅದೇ ಪಾಸಿಟಿವ್ ಮಾತ್ರ ಒಳಗಡೆ ಬಿಡ್ತಾ ಇರುತ್ತೆ. ಈಗ ಬಾತ್ರೂಮ್ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಕೆಟ್ಟ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬಂದಾಗ ಏನಾಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಾವು ಬಾತ್ರೂಮ್ಗೂ ಕೂಡ ಈಗ ಹೊಸ್ಲುಗಳು ಕೊಡ್ತಾ ಇಲ್ಲ, ಪ್ರತಿ ಒಂದು ರೂಮ್ಗೂ ಹೊಸ್ಲು ಇರಲೇಬೇಕು. ಮ್ಯಾಕ್ಸಿಮಮ್ ಏನು ಮಾಡ್ತಾ ಇದ್ದಾರೆ ಅಂದರೆ ಮೇನ್ ಡೋರು ಮತ್ತು ದೇವ್ರ ಮನೆಗೆ ಈ ಹೊಸ್ಲು ಕೊಡ್ತಾ ಇದ್ದಾರೆ. ಈ ಹೊಸ್ಲಲ್ಲಿ ಎನರ್ಜಿ ಕ್ರಿಯೇಟ್ ಮಾಡೋದು ಹೇಗಪ್ಪ ಅಂದರೆ ನೋಡಿ, ಈ ಹೊಸಲು ಗೃಹ ಪ್ರವೇಶದಲ್ಲಿ ಪಂಚಲೋಹ ನೋಡಿ, ಇಲ್ಲೊಂದು ಕಾಯಿನ್ ಇದೆ, ಈ ಕಾಯಿನ್ ಹೊಡೆದಿರ್ತಾರೆ, ಪಂಚಲೋಹದ ಒಂದು ಕಾಯಿನ್ ಹೊಡೆದಿರ್ತಾರೆ. ಅದೇ ರೀತಿ ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಈ ಮಧ್ಯ ಭಾಗದಲ್ಲಿ ನಮಗೆ ಇದು ಮಾಡ್ತಿದ್ರು, ಏನೋ ಈ ಪಂಚಲೋಹನ ಹಾಕ್ತಾ ಇದ್ರು ಮಧ್ಯ ಭಾಗದಲ್ಲಿ. ಈಗ ನಮ್ಮ ಮುಂಚೆ ಎಲ್ಲ ಮನೆ ಕಟ್ಟಿರೋರಿಗೆಲ್ಲ ಮಧ್ಯ ಭಾಗದಲ್ಲಿ ಕೆಲವರು ಸೇಟು ಅಂಗಡಿಯಲ್ಲಿ ಹೋಗಿ ನವರತ್ನಗಳು ತೊಗೊಂಬಂದು ಈ ಮಧ್ಯ ಭಾಗದಲ್ಲಿ ಇಡೋದೆಲ್ಲ ಮಾಡ್ತಾ ಇದ್ರು. ಈಗ ಅದು ಬರ್ತಾ ಬರ್ತಾ ಏನಾಗಿದೆ ಅಂದರೆ ಚಿನ್ನನ ನಾವು ದಾಟಬಾರ್ದು, ಪಂಚಲೋಹನ ದಾಟಬಾರ್ದು ಅಂತ ಹೇಳಿ ಈಗ ಏನು ಮಾಡ್ತಾ ಇದ್ದಾರೆ, ನಾವು ಅದನ್ನ ಈಗ ಸೆಂಟ್ರಲ್ ಇಡ್ಸೋದು ಬಿಟ್ಟು ನೋಡಿ, ನಂದು ಈಸ್ಟ್ ಬಾಗ್ಲು, ಈ ನಿಲು ಮರ ಮರ ಏನಿದೆಯಲ್ವಾ, ಈ ನಿಲು ಮರದ ಕೆಳಗಡೆ ಇಲ್ಲಿ ಹಾಕ್ಸ್ತಾ ಇದೀವಿ ನಾವು ಆ ಪಂಚಲೋಹನ. ಈ ನಿಲುದ ಮರದ ಕೆಳಗಡೆ ಅಂದ್ರೆ ಈಸ್ಟ್ ಫೇಸಿಂಗ್ ಇದ್ದಾಗ ನೋಡಿ, ನಾವು ಬಾಗಿಲ ಕಡೆ ತಿರ್ಕೊಂಡಾಗ ಇದು ಪೂರ್ವದ ಬಾಗಿಲು, ನಾವು ಬಾಗಿಲ ಕಡೆ ಟರ್ನ್ ಆಗಿದ್ದಾಗ ನಮ್ಮ ಬಲಗಡೆ ಏನು ವಾಸ್ಕಲ್ ಬರುತ್ತಲ್ವಾ, ಇದ್ರ ಕೆಳಗಡೆ ನಾವು ಆ ಪಂಚಲೋಹನ ಹಾಕ್ಬೇಕು. ಆಗ ನಾವು ದಾಟೋದಿಲ್ಲ. ನೋಡ್ರಿ, ಇಲ್ಲಿ ಹಾಕಿದ್ರೆ ಕೆಲವರು ಚಿಕ್ಕ ಚಿಕ್ಕ ಮಕ್ಕಳು ದಾಲಂದ್ರನ ತುಳಿತಾ ಇರ್ತಾರೆ. ಈ ಚಿನ್ನ ಮತ್ತೆ ಪಂಚಲೋಹನ ದಾಟಬಾರ್ದು, ತುಳಿಬಾರ್ದು. ಹಾಗಾಗಿ ಈ ಮಧ್ಯಭಾಗ ಇಲ್ಲಿ ತನಕ ಏನ್ ಹಾಕಿದ್ರೆ ಬಿಟ್ಬಿಡಿ. ನೆಕ್ಸ್ಟ್ ಮನೆ ಕಟ್ಟೋರು ಈ ನಿಲು ಮರ ಏನಿದೆಯಲ್ಲ ದೇವಮೂಲೆಯಲ್ಲಿ ಬರ್ತಕ್ಕಂಥ ಈ ನಿಲು ಮರದ ಕೆಳಗಡೆ ಹಾಕ್ತಾ ಬನ್ನಿ, ನಿಮಗೆ ಆಗ ನಿಮಗೆ ಈ ಡೋರಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಯಾವಾಗ ನೆಗೆಟಿವ್ ಎನರ್ಜಿ ಒಳಗಡೆ ಬರೋದು ಪ್ರಯತ್ನ ಪಡುತ್ತೋ ಇದನ್ನು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತಾ ಹೋಗುತ್ತೆ. ಮತ್ತು ದೇವ್ರ ಮನೆಗಳಿಗೂ ಅಷ್ಟೇ, ದೇವ್ರ ಮನೆ ಮತ್ತು ಮೇನ್ ಡೋರ್ ಇವೆರಡಕ್ಕೂ ನಾವು ಈ ಪಂಚಲೋಹವನ್ನು ಹಾಕಿದಾಗ ನಮಗೆ ಅಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಮೇನ್ ಡೋರ್ಗೆ ಒಂದೇ ಹಾಕಿ ಬಿಡೋಂಗಿಲ್ಲ, ಬೇರೆ ಯಾವ ಡೋರ್ಗೂ ಬೇಡ. ಮೇನ್ ಡೋರು ಮತ್ತು ದೇವ್ರ ಮನೆಗೆ ಈ ಪಂಚಲೋಹನ ನಾವು ಬಾಗಿಲು ನಿಲುವು ಮರದ ಕೆಳಗಡೆ ಸೇರಿಸ್ಬೇಕಾಗುತ್ತೆ. ಅನುಕೂಲ ಇರೋರು ದೇವ್ರ ಮೂಲೆಯಲ್ಲಿ ಒಂದು ಬೆಳ್ಳಿದು ಬ್ರಿಕ್ಸ್ ಅಂದರೆ ಇಟ್ಕೆನೇ ಇಡ್ತಾರೆ, ಒಂದು ಯಾರಿಗೂ ಗೊತ್ತಾಗಲ್ಲ. ಕೆಲಸ ಮಾಡಿಬಿಟ್ಟು ಹೋದ್ಮೇಲೆ ಅವ್ರು ತಂದು ಆ ಒಂದು ಮಾಮೂಲಿ ಇಟ್ಕೆನ ತೆಗೆದು ಬೆಳ್ಳಿ ಇಟ್ಕೆನ ಇಟ್ಟು ಸಿಮೆಂಟ್ ಹಾಕ್ಬಿಡ್ತಾರೆ, ಗೊತ್ತಾಗಬಾರ್ದು ಅಂತ. ಈ ನಮಗೆ ಈಗ ನೋಡಿ, ಪೂರ್ವದ ಬಾಗಿಲಾದ್ರೆ ನಾವು ಬಾಗಿಲ ಕಡೆ ತಿರುಗಿದ್ರೆ ಬ ನಮ್ಮ ಬಲಗಡೆಗೆ ಬಂದಿರತಕ್ಕಂಥ ಈ ನಿಲುವು ಮರದ ಕೆಳಗಡೆ ಇಡಬೇಕು. ಅದೇ ಉತ್ತರದ ಬಾಗಿಲಾದ್ರೆ ನಾವು ಉತ್ತರದ ಬಾಗಿಲು ಮುಂದೆ ನಿಂತ್ಕೊಂಡಾಗ ನಮಗೆ ಈ ಎಡಗಡೆ ನೋಡ್ರಿ, ಇದು ಉತ್ತರದ ಬಾಗಿಲಾದ್ರೆ ನಮ್ಗೆ ಅವಾಗ ಎಡಗಡೆ ನಿಲುವುಗಲ್ಲಿ ಏನು ಬರ್ತದೆ, ನಿಲುವು ಮರ, ಅದ್ರ ಕೆಳಗಡೆ ಇಡಬೇಕಾಗುತ್ತೆ. ಮತ್ತೆ ಪಶ್ಚಿಮದ ಬಾಗಿಲಾದ್ರೆ ಪಶ್ಚಿಮದ ದೇವ್ರ ಮನೆ ಆಗ್ಬೋದು, ಮೇನ್ ಡೋರ್ ಆಗ್ಬೋದು. ಪಶ್ಚಿಮದ ಬಾಗಿಲು ಬಂದಾಗ ನಾವು ಬಾಗಿಲು ಮುಂದೆ ನಿಂತ್ಕೊಂಡಾಗ ನಾವು ಪೂರ್ವಕ್ಕೆ ಮುಖ ಮಾಡಿರ್ತೀರಿ, ಬಾಗಿಲು ಪಶ್ಚಿಮಕ್ಕೆ ಮುಖ ಮಾಡಿರುತ್ತೆ. ಆವಾಗ ನಮಗೆ ನಮ್ಮ ಎಡಗಡೆ ನಿಲುವು ಇರ್ತದಲ್ವ ಮರ, ಆ ಮರದ ಕೆಳಗಡೆ ಹಾಕ್ಬೇಕು. ಇದು ಪಶ್ಚಿಮದ ಬಾಗಿಲಲ್ಲಿ ದೇವ್ರ ಮನೆ ಆಗಲಿ ಮೇನ್ ಡೋರ್ ಆಗಲಿ. ಅದೇ ರೀತಿ ದಕ್ಷಿಣದ ಬಾಗಿಲು ಬಂದಾಗ ದಕ್ಷಿಣದ ಬಾಗಿಲು ದಕ್ಷಿಣ ಕಡೆ ಇರುತ್ತೆ, ನಾವು ದಕ್ಷಿಣ ಬಾಗಿಲು ನಿಂತ್ಕೊಂಡಾಗ ಉತ್ತರಕ್ಕೆ ಮುಖ ಮಾಡಿ ನಿಂತ್ಕೊಂತೀರಿ. ಆವಾಗ ನಮಗೇನು ನಮ್ಮ ಬಲಗಡೆ ಅದರಲ್ಲಿ ಉಚ್ಚಾಸ ದಕ್ಷಿಣ ಆಗ್ನೇಯದಲ್ಲಿ ಇರುತ್ತೆ ಡೋರು. ಆ ಡೋರಲ್ಲಿ ನಾವು ದಕ್ಷಿಣಕ್ಕೆ ಮುಖ ಮಾಡಿ ಬಾಗಿಲು ಮುಂದೆ ನಿಂತ್ಕೊಂಡಾಗ ನಮ್ಮ ಬಲಗಡೆ ಏನು ಬರುತ್ತಲ್ಲ ನಿಲುವು ಮರ, ಅದ್ರ ಕೆಳಗಡೆ ಹಾಕ್ಬೇಕಾಗುತ್ತೆ ಈ ಪಂಚಲೋಹಗಳು. ಈ ಪಂಚಲೋಹಗಳು ತುಂಬ ಕೆಲಸ ಮಾಡುತ್ತೆ ನಮಗೆ. ನೆಗೆಟಿವ್ ಎನರ್ಜಿನ ಒಳಗಡೆ ಬರೋದನ್ನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತಾ ಬರುತ್ತೆ. ಯಾವಾಗ ನೆಗೆಟಿವ್ ಎನರ್ಜಿ ಒಳಗಡೆ ಬರಲ್ವೋ ಆಗ ನಮಗೆ ಪಾಸಿಟಿವ್ ಎನರ್ಜಿ ಸಿಕ್ತು ಅಂತ ಅರ್ಥ. ಮತ್ತು ಮೇನ್ ಡೋರ್ ಎಂಟ್ರೆನ್ಸಲ್ಲಿ ನಮ್ಮ ಒಳಗಡೆ ಬರ ಬರೋಂಥ ಜಾಗದಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಬಿಡಬೇಡಿ. ಕೆಲವರು ಸ್ಲಿಪ್ಪರ್ಸ್ ಬಾಗಿಲು ಪಕ್ಕದಲ್ಲೇ ಬಿಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಈ ಸ್ಲಿಪ್ಪರ್ಸ್ನ ಸ್ಕಿನ್ ಅಂದರೆ ಚರ್ಮದಲ್ಲಿ ಮಾಡಿರೋದು ಅಂತ. ಅದು ಮುಂಚೆ ಎಲ್ಲ, ಈಗ ಏನರಲ್ಲಾದರೂ ಮಾಡ್ಬೋದು, ಆದರೆ ಮುಂಚೆ ಚರ್ಮದಲ್ಲಿ ಮಾಡ್ತಾಯಿದ್ರು ಈ ಸ್ಕಿನ್ನಲ್ಲಿ. ಹಾಗಾಗಿ ಆ ಚರ್ಮ ಬಾಗಿಲಲ್ಲಿ ಇರಬಾರ್ದು. ಅದು ನಮಗೆ ಮೇನ್ ಎಂಟ್ರೆನ್ಸಲ್ಲಿ ಇದ್ದರೆ ಶನಿ ಮಹಾತ್ಮ ಹೆಗ್ಲೇ ಇರ್ತಾನೆ ಅಂತ ಅರ್ಥ. ನಾವು ಸುಮಾರು ಜನಕ್ಕೆ ಕಾರಲ್ಲಿ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ದೇವಸ್ಥಾನ ಬಂದರೆ ನಮಸ್ಕಾರ ಆಗ್ತಾ ಇರ್ತಾರೆ. ಅವ್ರಿಗೆ ನಾನು ಕಿವಿ ಮಾತು ಹೇಳ್ತೀನಿ, ಏನಪ್ಪ ಅಂದರೆ ನೀವು ಲೆದರ್ ಸೀಟ್ ಮೇಲೆ ಕೂತಿರ್ತೀರಾ, ಸ್ಲಿಪ್ಪರ್ ಹಾಕೊಂಡಿರ್ತೀರಾ, ಸ್ಲಿಪ್ಪರ್ ಹಾಕೊಂಡು ದೇವರಿಗೆ ಕೈ ಮುಗಿಬೇಡಿ, ಶನಿ ಮಹಾತ್ಮ ಹೆಗಲೇ ಇರ್ತಾನೆ ಅಂತ ನಾನು ಹೇಳ್ತಾ ಇರ್ತೀನಿ. ಕೆಲವರು ಅವ್ರು ಮುಂಚೆಯಿಂದ ನಂಬಿಟ್ಟಿರ್ತಾರೆ, ಹಾಗಾಗಿ ದೇವಸ್ಥಾನ ಸಿಕ್ಕಿದ್ರೆ ನಮಸ್ಕಾರ ಆಗ್ತಾ ಇರ್ತಾರೆ. ನನ್ನ ಒಪಿನಿಯನಲ್ಲಿ ನೀವು ಲೆದರ್ ಸೀಟ್ ಕವರ್ ಹಾಕ್ಸಿರ್ತೀರಾ, ಅದ್ರ ಮೇಲೆ ಕೂತಿರ್ತೀರಾ, ಅದು ಸ್ಕಿನ್ನಿಂದ ಮಾಡಿರ್ತಾರೆ, ಮತ್ತು ಸ್ಲಿಪ್ಪರ್ ಹಾಕಿರ್ತೀರಾ, ಆಗ ಬೇಡ ಅನ್ನೋದು ನನ್ನ ಉದ್ದೇಶ. ಸೊ ನೀವು ಮನೆ ಬಾಗಿಲು ಮೇನ್ ಡೋರಲ್ಲಿ ಸ್ಲಿಪ್ಪರ್ಸ್ ಬಿಡಬೇಡಿ. ಮತ್ತು ಮೇನ್ ಡೋರಲ್ಲಿ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಡಸ್ಟ್ಬಿನ್ ಇಟ್ಟಿರ್ತಾರೆ. ಡಸ್ಟ್ಬಿನ್ ಮೇನ್ ಡೋರಲ್ಲಿ ಇಡಬೇಡಿ. ಸ್ಲಿಪ್ಪರ್ನ ನಾವು ಒಳಗಡೆ ಭಾಗದಲ್ಲಿ ಸುಮಾರು ನಮಗೆ ಅದು ಕಾಣ್ದಿರೋ ಇರೋದು ಮ್ಯಾಕ್ಸಿಮಮ್ ಒಳ್ಳೇದು. ನಿಮಗೆ ಇಲ್ಲ ಸರ್ ನಮ್ಗೆ ಜಾಗನೇ ಇಲ್ಲ ಅಂದಾಗ ಒಂದು ವುಡ್ದು ಬಾಕ್ಸ್ ತೊಗೊಂಬಂದು ಅದನ್ನು ಇಟ್ಬಿಟ್ಟು ಕಾಣ್ದಿರೋ ಥರ ಇಡಿ. ಆವಾಗ ನಿಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಮತ್ತು ಮನೆ ಮೇನ್ ಡೋರ್ ಮುಂದೆ ಕಾಲಮ್ ಬಾಕ್ಸ್ ಬರಬಾರ್ದು, ಅದನ್ನು ನೋಡ್ಕೊಳ್ಳಿ. ನಾನು ಒಂದೊಂದು ಸರಿ ಸೈಟ್ ವಿಸಿಟಿಂಗ್ ಹೋದಾಗ ಅವರು ಮನೆಯವರು ಅಬ್ಸರ್ವ್ ಮಾಡಿರಲ್ಲ, ಹೌದಲ್ವಾ ಕಾಲಮ್ ಬಾಕ್ಸ್ ಮೇನ್ ಡೋರ್ಗೆ ಎದುರಿಗೆ ಇದೆ ಅಂತ ಇರ್ತಾರೆ. ಮೇನ್ ಡೋರ್ ಎದುರಿಗೆ ಕಾಲಮ್ ಬಾಕ್ಸ್ ಇರಬಾರ್ದು, ನಮಗೆ ಪಾಸಿಟಿವ್ ಎನರ್ಜಿ ಒಳಗಡೆ ಬರೋದಕ್ಕೆ ಬಿಡಲ್ಲ. ಮತ್ತು ಒಂದು ಗೋಡೆ ಅಡ್ಡ ಇರುತ್ತೆ, ಅರ್ಧ ಗೋಡೆ ಇರುತ್ತೆ, ಅರ್ಧ ಗೇಟ್ ಇರುತ್ತೆ, ಕುತ್ತದು ಮೇನ್ ಡೋರ್ಗೆ ಕುತ್ತಿರಬಾರ್ದು. ನಿಮಗೆ ಕೆಲವ್ರು ಹೇಳ್ತಾರೆ ಸರ್ ಎದುರುಗಡೆ ಇರೋ ಮನೆ ಕುತ್ತಿದೆಯಲ್ಲ ಸರ್ ಏನು ಮಾಡೋದು, ಬೇರೆಯವ್ರದ್ದು ನಿಮಗೆ ಲೆಕ್ಕ ಬರಲ್ಲ. ನಿಮ್ಮ ಸೈಟಲ್ಲಿ ನೀವು ಏನು ಕೂತ್ ಮಾಡ್ಕೊತೀರ ಅದು ಲೆಕ್ಕ. ಬೇರೆಯವ್ರಿಗೆಲ್ಲ ನಾವು ಹೇಳೋಕೆ ಹೋದರೆ ಇನ್ನು ಅವ್ರು ಹೊಡೆಯೋಕೆ ಬರ್ತಾರೆ ನಮಗೆ ಅಷ್ಟೇ. ನಮ್ಮ ಸೈಟಲ್ಲಿ ಎಷ್ಟು ನೀಟಾಗಿ ಮಾಡ್ಕೊತೀರ ಅಷ್ಟು ಚೆನ್ನಾಗಿರ್ತೀರ. ಮೇನ್ ಡೋರ್ಗೆ ಎದುರುಗ ಕಾಲಮ್ ಬಾಕ್ಸ್ ಆಗಲಿ ಗೋಡೆ ಆಗಲಿ, ಕೆಲವೊಂದು ಹತ್ರ ಮರ ಬಂದಿರುತ್ತೆ, ಮರನೂ ಬರಬಾರ್ದು. ನಮ್ಮ ಮ ಕಾಂಪೌಂಡ್ ಒಳಗಡೆ ಮರ ಇರುತ್ತೆ, ಡೋರ್ ಹಿಂಗೆ ತೆಗೆದ್ರೆ ಎದುರುಗ್ ಮರ ಕಾಣ್ತಾ ಇರುತ್ತೆ. ಆಗ ಏನಾಗ್ತದೆ ಅಂದರೆ ನಮಗೆ ಪಾಸಿಟಿವ್ ಎನರ್ಜಿನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಮೇನ್ ಡೋರ್ ಆಗಲಿ, ದೇವ್ರ ಮನೆ ಬಾಗಿಲಾಗಲಿ, ರೂಮ್ದಾಗಲಿ, ವಾಶ್ರೂಮ್ದಾಗಲಿ, ಯಾವುದೇ ಬಾಗಿಲೇ ಆಗಲಿ, ಅಥವಾ ನಿಮ್ಮ ಕಾಂಪೌಂಡಿನ ಗೇಟ್ ಆಗಲಿ, ಯಾವುದೇ ಆಗಲಿ ಆಚೆಗೆ ಯಾವುದೇ ಕಾರಣಕ್ಕೂ ಓಪನ್ ಆಗಬಾರ್ದು. ಪ್ರತಿಯೊಂದು ಈ ಗೇಟ್ ಆಗಲಿ, ಡೋರು ಯಾವುದೇ ಆಗಲಿ ಒಳಗಡೆ ಓಪನ್ ಆಗಬೇಕು.
ಕೆಲವೊಂದು ಹತ್ರ ನಾನು ಮೊನ್ನೆ ವಿಡಿಯೋದೆಲ್ಲ ನಿಮ್ಗೆ ತೋರಿಸಿದ್ದೀನಿ, ಆಚೆಗೆ ಓಪನ್ ಮಾಡೋ ಥರ ಮಾಡಿದ್ದಾರೆ. ಕೆಲವೊಂದು ಹತ್ರ ಏನು ಬಾಲ್ಕನಿಯಲ್ಲಿ ಆಚೆಗೆ ಓಪನ್ ಥರ ಓಪನ್ ಆಗೋ ಥರ ಮಾಡಿದ್ದಾರೆ. ಡೋರು ಒಳಗಡೆಗೆ ಬಿಟ್ಟು ಯಾವುದೇ ಕಾರಣಕ್ಕೂ ಆಚೆಗೆ ಓಪನ್ ಆಗಬಾರ್ದು, ಒಳಗಡೆಗೆ ಓಪನ್ ಆಗಬೇಕು. ಕೆಲವರು ಗೇಟು ಸ್ಲೈಡಿಂಗ್ ಇಟ್ಕೊಳ್ಳಿ ಒಳಗಡೆಗೆ, ಅದು ಇದು ಕೆಲವರು ಸ್ಲೈಡಿಂಗ್ ಇಟ್ಕೊತೀರಾ, ಆಚೆಗೆ ಇಟ್ಕೊತೀರಾ. ಕಾಂಪೌಂಡಿಂದ ಒಳಗಡೆಗೆ ಸ್ಲೈಡಿಂಗ್ ಇಟ್ಕೊಳ್ಳಿ, ಆಗ ನಮಗೆ ನೀಟಾಗಿ ಒಳಗಡೆ ಓಪನ್ ಆಗುತ್ತೆ. ನಾವು ಡೋರ್ ಯಾವ ಕಡೆ ಓಪನ್ ಆಗುತ್ತೆ ಆ ಕಡೆ ಪಾಸಿಟಿವ್ ಎನರ್ಜಿ ಬರ್ತಾ ಇರ್ತದೆ. ನೀವು ಆಚೆಗೆ ಓಪನ್ ಮಾಡಿದ್ರೆ ಒಳಗಡೆ ಇರೋದು ಆಚೆಗೆ ಹೊರಟೋಗುತ್ತೆ ಪಾಸಿಟಿವ್ ಎನರ್ಜಿ. ಸೊ ಹಾಗಾಗಿ ನಮ್ಮದು ಡೋರ್ ಆಗಲಿ ಗೇಟ್ ಆಗಲಿ ಏನೇ ಆದ್ರೂ ಒಳಗಡೆಗೆ ಓಪನ್ ಆಗಬೇಕು, ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಸಿಗ್ತಾ ಹೋಗುತ್ತೆ. ಬಾಗ್ಲ ಹತ್ರ ಯಾವಾಗಲೂ ನ್ಯಾಚುರಲ್ ಆಗಿರೋ ಅಂಥ ಹೂವನ್ನ ಹಾಕಿ. ಕೆಲವ್ರು ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಹೂವು ಹಾಕ್ಬಿಟ್ಟಿರ್ತೀರ, ಅದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಆಮೇಲೆ ಅದು ಕಲರ್ ಡಿಮ್ ಹೊಡಿತಾ ಇರ್ತದೆ. ಡಿಮ್ ಹೊಡಿಬಾರ್ದು, ನೀಟಾಗಿರಬೇಕು. ಸಾಧ್ಯವಾದರೆ ಚೆನ್ನಾಗಿರೋ ಒಳ್ಳೆ ಹೂವು ಇಡಿ, ಆಗಲಿಲ್ಲ ಅಂದರೆ ಪ್ಲಾಸ್ಟಿಕ್ನ ಉಪಯೋಗ್ಸೋಕೆ ಹೋಗ್ಬೇಡಿ. ಇನ್ನು ಕೆಲವೊಂದು ಹತ್ರ ಎಲ್ಲ ಇದು ಸಿಲ್ಕೆ ಬಿಟ್ಬಿಟ್ಟಿರುತ್ತೆ ಮೇನ್ ಡೋರು. ನಮ್ಮ ಮೇನ್ ಡೋರ್ ಹೆಂಗಿರುತ್ತೆ, ನಮ್ಮ ಜೀವನ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಬಿಸಿಲು ಹೊಡಿತಾ ಇದೆ ಸರ್ ಅಂತಾರೆ, ಬಿಸಿಲು ಹೊಡೆದ್ರೆ ಸಿಲ್ಕೆ ಬಿಡುತ್ತೆ ನಿಜ. ಆದರೆ ವರ್ಷಕ್ಕೊಂದ್ಸರಿ ಅದಕ್ಕೆ ಪಾಲಿಶೋ ಇಲ್ಲ ಪೇಂಟೋ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಕ್ರ್ಯಾಕ್ ಬಂದಿರಬಾರ್ದು, ಡಿಮ್ ಆಗಿರಬಾರ್ದು. ಬಿಸಿಲು ಹೊಡೆದು ಹೊಡೆದು ಈ ಅರ್ಧದಿಂದ ಕೆಳಗಡೆಗೆ ಎಲ್ಲ ಕಲರ್ ಹೊಟ್ಟೋಗ್ಬಿಟ್ಟಿರುತ್ತೆ. ಪಾಲಿಶ್ ಮಾಡಿಸ್ಬೇಕು, ಇಲ್ಲ ಅಂದರೆ ನೀವು ಪೇಂಟ್ ಮಾಡಬೇಕು. ಅದು ಹೆಂಗೆ ಡಿಮ್ ಆಗುತ್ತೆ ನಿಮ್ಮ ಜೀವನನೂ ಅದೇ ರೀತಿ ಡಿಮ್ ಆಗ್ತಾ ಹೋಗುತ್ತೆ. ಸೊ ಮೇನ್ ಡೋರ್ನ ಎಷ್ಟು ಚೆನ್ನಾಗಿ ಇಟ್ಕೊತೀರಾ ನೀವು, ನಿಮ್ಮ ಜೀವನದಲ್ಲಿ ಅಷ್ಟು ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತೀರಾ. ಈ ವಿಡಿಯೋನ ಮ್ಯಾಕ್ಸಿಮಮ್ ಜನಕ್ಕೆ ತಲುಪಲಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.